ಚಿಲ್ಲರೆ ಮದ್ಯ ಮಾರಾಟದ ಮೇಲೆ ಕನಿಷ್ಠ ಶೇಕಡಾ ಇಪ್ಪತ್ತರಷ್ಟು ಲಾಭಾಂಶವನ್ನು ನೀಡಬೇಕು, ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆಗೊಳಿಸಬೇಕೆಂದು ಒತ್ತಾಯಿಸಿ ಇಂದು ಬೆಳಗಾವಿಯ ಸನ್ನದ್ದುದಾರ ಮದ್ಯ ಮಾರಾಟಗಾರರಿಂದ ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಬೆಳಗಾವಿ ಲಿಕ್ಕರ್ ಮರ್ಚೆಂಟ್ ಅಸೋಸಿಯೇಷನ್ ಅಧ್ಯಕ್ಷರಾದ Ganesh Halagekar ಅವರು, ಉತ್ಪನ್ನಗಳ ಮಾರಾಟ ದರ ಮೊದಲು ಶೇಕಡಾ ಇಪ್ಪತ್ತರಷ್ಟಿತ್ತು. ಅದನ್ನು ಸರ್ಕಾರ ಕಡಿತಗೊಳಿಸಿ ಶೇಕಡಾ ಹತ್ತಕ್ಕೆ ಇಳಿಸಿದೆ. ಇದರಿಂದಾಗಿ ಲಿಕ್ಕರ್ ಮರ್ಚೆಂಟ್ಗಳಿಗೆ ನಷ್ಟ ಉಂಟಾಗ್ತಾ ಇದೆ. ಅಲ್ಲದೆ ವೈನ್ಸ್ಗಳಲ್ಲಿ ಸ್ನ್ಯಾಕ್ಸ್ ಬಾರ್ಗಳನ್ನು ನಡೆಸೋಕೆ ಅವಕಾಶ ಮಾಡಿಕೊಡಬೇಕು. ಅಲ್ಲದೆ ಬಾರ್ಗಳಿಗೂ ಪಾರ್ಸೆಲ್ ಸರ್ವಿಸ್ ನೀಡೋಕೆ ಅನುಮತಿ ನೀಡಬೇಕು. ಗೋವಾದಿಂದ ಬರುವ ಮದ್ಯದಿಂದಾಗಿ ಕರ್ನಾಟಕ ರಾಜ್ಯದ ಲಿಕ್ಕರ್ ವ್ಯಾಪಾರಿಗಳಿಗೆ ಹೊಡೆತ ಬೀಳ್ತಾ ಇದೆ ಎಂದರು.
ಮಹಾರಾಷ್ಟ್ರದಲ್ಲಿ ಕಡಿಮೆ ಇದೆ, ನಮ್ದಿಲ್ಲೇ ಜಾಸ್ತಿ ಇದೆ. The almost double rate ಆಗ್ತಾ ಇದೆ ಪ- ಮ- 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 ಇದು ಹೈಯರ್ ಬ್ರ್ಯಾಂಡ್. ಮತ್ತ ಗೋವಾ ಲಿಕರು ಇದು, C S T canteen liquor ಎಲ್ಲಾ ಬ- ಬೆಳಗಾವ್ನಾಗ ಬರ್ತಾ ಇದೆ. ಎಲ್ಲಾ ಎಕ್ಸೈಸ್ ದಿಂದ ನಮ್ ಪ್ರೆಷರ್ ಬರ್ತಾ ಇದೆ, ಈಗ ನೀವು ಬ- ಮ- ಮಾಲ್ ಹಾಕೊಡಿ ಅಂತ. ಬಟ್ ಈ ಬಂದ್ ಆಗ್ಲಿಲ್ಲ ಅಂತ ನಮ್ ಕಡೆಯಿಂದ ಯಾ- ಏನ್ ಮಾಡೋದು? We we are giving the revenue to the government, but ನನ್ ನಮ್ ಕಡೆ ಏನೂ ಸಪೋರ್ಟ್ ಅಲ್ಲ. ಇದು ನಾವು ರಿಕ್ವೆಸ್ಟ್ ಮಾಡ್ತೀವಿ ಎಲ್ಲರಿಗೆ, ಅದರ್ ಸ್ಟೇಟ್ ಮತ್ತು ಇದು ಬಾಯ್ ಮಾಡಬೇಡಿ. ಮತ್ ಕರ್ನಾಟಕ ಸ್ಟೇಟ್ ರೆವಿನ್ಯೂ ಹೆಚ್ಚಿಗೆ ಆಗತ್ತೆ. ನೀವು ಕರ್ನಾಟಕ ಸ್ಟೇಟ್ ಅಂಗಡಿಯಿಂದ ನೀವು ಇದು ತಗೊಳ್ಳಿ, ಪರ್ಚೇಸ್ ಮಾಡಿ.
ಕರ್ನಾಟಕದವ್ರು ರೇಟ್ ಕಡಿಮೆ ಮಾಡಂತ ಹೇಳ್ರಿ.
ಆಯ್ತು, ನಮಸ್ಕಾರ. ನಮ್ ನಮ್ಮ ಹೆಸರು Ganesh Halagekar.
ಬೆಳಗಾವಿ ಗಡಿ ಭಾಗವಾಗಿದ್ದು, ಮಹಾರಾಷ್ಟ್ರದಲ್ಲಿ ಲಿಕ್ಕರ್ ದರ ಕಡಿಮೆ ಇದೆ, ರಾಜ್ಯದಲ್ಲಿ ಹೆಚ್ಚಾಗ್ತಾ ಇದೆ. ಇದರಿಂದಾಗಿ ತೊಂದರೆ ಉಂಟಾಗ್ತಾ ಇದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಭಾಗಿಯಾಗಿದ್ರು. ಸಂಕಲ್ಪ ಶಿಂದೆ, KMM ಕನ್ನಡ ನ್ಯೂಸ್, ಬೆಳಗಾವಿ.